ಎರಡು ನೂರ ಹದಿನೆಂಟು ರೂಪಾಯಿ ಕೊಡ್ತಾರ ಅವ್ರು ಇಪ್ಪತ್ತು ಕಿಲೋಮೀಟರ್ಕ. ಇದನ್ನ ಎಂಟುನೂರ ತೊಂಬತ್ಮೂರು ರೂಪಾಯಿದೊಳಗೆ ಇದನ್ನು ತೆಗೆದ್ರ ನಾಲ್ಕು ನೂರ ಎರಡು ರೂಪಾಯಿ ಅವ್ರ ಹೆಚ್ಚಿಗೆ ತಗೊಳಕ್ತಾರ. ಹಾ, ಅದ ಒಂದರಿಂದ ಇಪ್ಪತ್ತು ಕಿಲೋಮೀಟರ್ ತನಕ ರೈತರಿಗೆ ನಾಲ್ಕುನೂರ ಎರಡು ರೂಪಾಯಿ ಹೆಚ್ಚಿಗೆ ತಗೊಳಕ್ತಾರ. ನಾನು ಇದನ್ನ ಬೆಳಗಾವಿ ಡಿ ಸಿ ಆಫೀಸ್ದಾಗ ಮಾತಾಡಿದ್ನ. ಇವರು ಕಟಾವು ಕೊಡೋರಿಗೆ ಕೊಟ್ಟ, ಟ್ರಾನ್ಸ್ಪೋರ್ಟೇಶನ್ ಅವ್ರಿಗೆ ಕೊಡೋರಿಗೆ ಕೊಟ್ಟ ನಾಲ್ಕುನೂರ ಎರಡು ರೂಪಾಯಿ ಹೆಚ್ಚು ತಗೊಳಕ್ತಾರ ಇವರು. ಅದನ್ನ ಇವತ್ತಿನಿಂದ ಈ ಸೀಸನ್ ದಿಂದ ಅದು ಬಂದ್ ಮಾಡಿ ಸರಿ ಅಂತ ಹೇಳಿನ. ಹೇಳಿದ ಕಟ್ಲೆ ಹೇಳಿದ ಕೂಡಲೇ ಅದನ್ನ ಏನ್ ಮಾಡಿದ್ರು, ಅಲ್ಲಿ ಹಳಿಯಾಳ ರೈತರ ನಾ ಲೆಟರ್ ಕೊಟ್ಟದ್ದು ಮತ್ ನಾ ಹೇಳಿದ್ದನ್ನ ತಗೊಂಡ ಹೋದ್ರ ಅವ್ರ. ಅಲ್ಲಿ ಹಳಿಯಾಳದಾಗ ಹೋರಾಟ ಪ್ರಾರಂಭ ಮಾಡಿದ್ರು. ಅವ್ರು ಹೋರಾಟ ಪ್ರಾರಂಭ ಮಾಡಿದ್ರು, ಅಲ್ಲಿ ಏನ್ ಆಗ್ಲಿಲ್ಲ, ಅವ್ರು ಕೋರ್ಟಿಗೆ ಹೋದ್ರು. ಆ ಕೋರ್ಟ್ನ್ಯಾಗ ಇವತ್ತು ಏನಾಗೈತಿ ಅಂತಂದ್ರ ಅದಕ್ಕೊಂದ ತನಿಖೆ ಮಾಡೋ ಸಲುವಾಗಿ ಒಂದು ತಂಡ ನೇಮಕ ಮಾಡಿದ್ರು. ಆ ತಂಡದವರು ಅದನ್ನೆಲ್ಲ ತನಿಖೆ ಮಾಡಿದ್ರು. ಅವ್ರು ಹೆಂಗ ಮಾಡಿದ್ರು, ಏಕ ಹಿಡಿದು ಮಾಡಿದ್ರು ಅವ್ರು ಪೂರಾ ಐವತ್ತು ಕಿಲೋಮೀಟರ್ ಮಟ್ಟ. ಐವತ್ತು ಕಿಲೋಮೀಟರ್ ಹಿಡಿದು ಲೆಕ್ಕ ಮಾಡಿದಾಗ ಎರಡು ನೂರ ಐವತ್ ಆರು ರೂಪಾಯಿ ಸಕ್ಕರೆ ಕಾರ್ಖಾನೆ ಅವರು ಕಬ್ಬು ಬೆಳೆಗಾರರಿಗೆ ವಾಪಸ್ ಕೊಡ್ಬೇಕಂತೇಳಿ ಆದೇಶ ಆತದ. ಇವ್ರು ನಮ್ಮ ರೈತರು ಏನ್ ಮಾಡಿದ್ರು, ನನಗ್ ಫೋನ್ ಹಚ್ಚಿದ್ರ, ಇಲ್ರಿ ಸಿರ್ಪುರವ್ರ, ನೀವೇನ್ ಲೆಟರ್ ಕೊಟ್ಟಿದ್ರಿ, ನೀವೇನ್ ಅದಕ್ಕೆ ವಿರೋಧ ಮಾಡಿದ್ರಿ, ಅದ ಲೆಟರ್ ತಗೊಂಡು ನಾವು ಹೋದಿವು, ಅದಕ್ಕೆ ನಮಗ ಎರಡ್ ನೂರ ಐವತ್ತಾರು ರೂಪಾಯಿ ಜಯ ಸಿಕ್ಕತಿ ಅಂತೇಳಿ ಅಂದ್ರ ಅವ್ರ. ಅಲ್ಲದು ಎರಡ್ ನೂರ ಐವತ್ತಾರಲ್ಲ, ನಾಲ್ಕುನೂರ ಎರಡು ರೂಪಾಯಿನ ಸಿಗಬೇಕು, ನೀವು ಅದಕ್ಕೆ ಒಪ್ಪಬೇಡ್ರಿ ಅಂತ ಹೇಳಿನ. ಹೇಳಿದ್ರು ಅವರು ಇವತ್ತ ಆ ಎರಡ್ ನೂರ ಐವತ್ತಾರು ರೂಪಾಯಿ ಕೊಡ್ರಿ ಅಂತೇಳಿ ಪ್ರತಿಭಟನೆ ಮಾಡಾಕತ್ತಾರ. ಅದು ಎರಡ್ ನೂರ ಐವತ್ತಾರು ರೂಪಾಯಿ ಇಪ್ಪತ್ತೇಳು ಕೋಟಿ ರೂಪಾಯಿ ಆಕೈತಿ ಬರೀ ಒಂದ ಸೀಸನ್ ಅದ. ಅದನ್ನ ನಾಲ್ಕುನೂರ ಎರಡು ರೂಪಾಯಿ ಸರ್ ಹಿಡಿದ್ರ ನಲವತ್ತೇಳು ಕೋಟಿ ರೂಪಾಯಿ ಕೊಡೋದಕ್ಕೈತಿ ಅವ್ರ. ನಲವತ್ತೇಳು ಕೋಟಿ ರೂಪಾಯಿ ಇದು ಬರೀ ಒಂದ್ ಸೀಸನ್ ಅದಿಲ್ಲ. ಇದನ್ನ ನಾವು ನಾವು ಉಸುರು ಮಾಡಿದೀವು ನಲವತ್ತೇಳು ಕೋಟಿ ರೂಪಾಯಿ ಹಿಂದ ಏಳು ವರ್ಷದ ಕೊಡ್ಬೇಕು ಅವ್ರ. ಮೂರ್ನೂರ ಐವತ್ತು ಕೋಟಿ ರೂಪಾಯಿ ಬರ್ತೈತಿ ನಮಗದ. ಅದು ಮೂರ್ನೂರ ಐವತ್ತು ಕೋಟಿ ರೂಪಾಯಿ ನಾವ್ ಅಲ್ಲಿ ಉಸುರು ಮಾಡಿದೀವಿ ಅಂತಂದ್ರ ಇನ್ನೂ ಅಂತಾವ್ ಎರಡು ಕಾರ್ಖಾನೆ ಇದಾವ. ಅವು ಎರಡು ಕಾರ್ಖಾನೆದು ಅಷ್ಟು ರೊಕ್ಕ ಬರ್ತೈತಿ. ಅದನ್ನ ಇವರು ಏನ್ ಗೋಟ್ ಕೂತರು ಬಿಡುದಿಲ್ಲ, ಅದನ್ನ ಕೋರ್ಟಿಗೆ ಹೋಗ್ಯಾರ ಯಾಕೆ ಬರ್ಲಕ್ಕ ಅದನ್ನ ಉಸುರು ಮಾಡಿ ಆ ಒಂದರಿಂದ ಇಪ್ಪತ್ತು ಕಿಲೋಮೀಟರ್ ರೈತರಿಗೆ ಅದನ್ನ ಕೊಟ್ಟ ತೀರ್ತೀವಿ ಅಂತೇಳಿ ನಾ ಇವತ್ತು ಹೇಳ್ತೇನೆ.
ಈಗ ಸುಭಾಷ್ ಸಿರ್ಮಲ್ ಅವರು ಹೇಳಿದ್ದು ನಮಗೆಲ್ಲ ಅರ್ಥ ಆಗಿರ್ಬೇಕಂತ ತಿಳ್ಕೊತನು. ಎಫ್ ಆರ್ ಪಿ ಒಳಗೆ ಏನ್ ಮೋಸ ಆಕೈತೆ ಅನ್ನೋದು ಹೇಳಿದ್ರು ಅವರು.
ಈ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕ ಅಂದ್ರ ಮೊದಲಿದ್ದು ಒಂಬತ್ತು ಪಾಯಿಂಟ್ ಐದಕ್ಕಿತ್ತು ಎಫ್ ಆರ್ ಪಿ ರೇಟ್. ಅದು ಕೇಂದ್ರ ಸರ್ಕಾರದವರು ನಿಗದಿಪಡಿಸ್ತಾರ ಅದನ್ನ. ಆ ಕೇಂದ್ರ ಸರ್ಕಾರದವರು ನಿಗದಿಪಡಿಸುವಂತ ಬಂದು ಏನ್ ಮಾಡಿದ್ರು ಅವರು, ಎಫ್ ಆರ್ ಪಿ ರೇಟ್ ಒಳಗ ಈ ರಿಕವರಿ ರೇಟನ್ನ ರಿಕವರಿಯನ್ನ ಹೆಚ್ಚಿಸ್ಕೊತ ಹೋದ್ರು. ಆದ್ರ ಅದ್ರ ಬೆಂಬಲ ಬೆಲೆಯನ್ನ ಅಷ್ಟೇ ಉಳಿಸಿದ್ರು. ಒಂಬತ್ತುವರೆ ಇದ್ದದ್ದು ಹತ್ತು ಹತ್ತು ರಿಕವರಿ ಮಾಡಿದ್ರು, ಹತ್ತು ಇದ್ದದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದು ಮಾಡಿದ್ರು. ಆದ್ರ ಬೆಂಬಲ ಬೆಲೆ ಮಾತ್ರ ಅಷ್ಟೇ ಉಳಿತಿ. ಇದರಿಂದ ಆ ಒಂದು ಒಂಬತ್ತುವರೆಯಿಂದ ಹತ್ತು ಪಾಯಿಂಟ್ ಇಪ್ಪತ್ತೈದು ಮಾಡಿದ್ದಕ್ಕ ಅಲ್ಲಿ ನಮಗ ರೈತರಿಗೆ ಮುನ್ನೂರ ಐವತ್ತು ರೂಪಾಯಿ ಅಸ್ಮಾಸ್ ಹೇಳ್ತೀನಿ ನಾನು, ಆ ಮುನ್ನೂರ ಐವತ್ತು ರೂಪಾಯಿ ತನಕ ನಮ್ಗೆ ರೈತರಿಗೆ ಮೋಸ ಆಗೈತಿ. ಅದನ್ನ ಸುಭಾಷ್ ಅವರು ಇಲ್ಲಿ ತನ ಹೇಳಿದ್ರು. ಈಗ ಮುಂದ ಪರಶುರಾಮ್ ಮಂಟೂರು ಕೃಷ್ಣಾದವ್ರು ಮಾತಾಡ್ತಾರೆ, ಎಲ್ಲರೂ ಶಾಂತ ರೀತಿಯಿಂದ ಇರ್ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಯಾವತ್ತು ಈ ನಾಡಿನ ಅನ್ನದಾತನ ಪಾದಕ್ಕೆ ನಮಸ್ಕರಿಸಿ ನೋಡಿ, ನಮ್ಮನ್ನ ಆಳ್ತಕ್ಕಂಥ ಎಷ್ಟು ಶಾನ್ಯಾರ ಅದಾರ ಅನ್ನೋದು ಲೆಕ್ಕ ಹಾಕ್ರಿ ನೀವು. ಸಿದ್ದರಾಮಯ್ಯ ಅವರೇ, ನಾವು ಇದೇ ಸುಭಾಷಣ್ಣವ್ರು ಏನಿಲ್ಲ, ಒಂಬತ್ತು ಪಾಯಿಂಟ್ ಮ್ಯಾಲಿದ್ದಕ್ಕ ಗುಜರಾತ್ದಾಗ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಐತಿ. ಇಲ್ಲೇ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ಏಳ್ನೂರು ಐತಿ. ಕರ್ನಾಟಕದಾಗ ನಿಮ್ಮ ಅಪ್ಪನ ಏನ್ ಗಂಟು ಹೋಗ್ತೈತಿ, ನಮಗ ಮೂರ್ ಸಾವಿರದ ಐದ್ನೂರು ಕೊಡ್ಲಾಕ. ನೀವು ನೀವು ಪಕ್ಕಾ ಪ್ರಜ್ಞಾವಂತರು ನೀವು ಇದ್ರಿ ಅಂದ್ರ ನಿಮಗ ಜ್ಞಾನ ಇರ್ಲಿಕ್ಕ ಜ್ಞಾನವಂತರನ್ನ ಕೇಳ್ಬೇಕು. ಇಲ್ಲಪ್ಪ, ನಿನ್ನ ಕೈಯಾಗ I A S K S ಮುಗಿಸಿದವರು ನೀನು ಪಿ ಎ ಇಟ್ಕೊಂಡು ನಿನಗ ಆ ಜ್ಞಾನ ಇದ್ರ ನಾ ಮಾತು ಹೇಳ್ತೇನೆ. ಅಲ್ಲಿ ಗುಜರಾತ್ ಸಕ್ಕರೆ ಸಚಿವರು ಅದಾರ, ಮಹಾರಾಷ್ಟ್ರ ಸಕ್ಕರೆ ಸಚಿವರು ಅದಾರ, ಕರ್ನಾಟಕದಾಗೂ ಅದಾರ. ನೀ ಅವತ್ತು ಬಜೆಟ್ದಾಗ ಮಾತಾ ನಾವು ಮಾತುಕತೆ ಮಾತಾಡುವಾಗ ನಿನ್ನಲ್ಲಿ ತಾಕತ್ತಿದ್ದ ತಮ್ಮ ಐದು ಮಿನಿಟ್ ನಿಂದ್ರು ನಾವೊಂದು ವಿಡಿಯೋ ಕಾನ್ಫರೆನ್ಸ್ದಾಗ ಅಲ್ಲಿ ಕೇಳ್ತಾನೆ, ಗುಜರಾತ್ದಾಗ ಯಾಕೆ ರೇಟ್ ಇಟ್ಟು ಹೆಚ್ಚೈತೆ ಅಂತೇಳಿ, ಮಹಾರಾಷ್ಟ್ರದಾಗ ಯಾಕೆ ಇಟ್ಟು ಹೆಚ್ಚೈತೆ ಅಂತ ಕೇಳ್ತಾನ. ನಿನ್ನಲ್ಲಿ ಅರಿವು ಇತ್ತಂದ್ರ ಆಮೇಲೆ ಅವ್ರ ಇಬ್ಬರನ್ನ ಕೇಳ್ಕೊಂಡ ಕರ್ನಾಟಕದಾಗ ನೀ ಮಾತಾಡ್ಬೇಕಾಗಿತ್ತು.
ನಾನು ಇಲ್ಲಿ ಯಾಕಂತಂದ್ರ ಅವ್ರು ಗುಜರಾತ ನೀವು ನೋಡ್ರಿಲ್ಲೇನೋ, ನಾ ಅಲ್ಲಿ ನೋಡಿನಿ, ನಮ್ಮಂತ ಬಿಳಿ ಗಾಸಿನ ಜಮೀನ ಐತಿ, ಅಲ್ಲೇ ಉಸುಕ ಅದು ಇಲ್ಲ. ಇಲ್ಲಿ ಮಹಾರಾಷ್ಟ್ರ ಇಲ್ಲೇ ನಮ್ಮ ಪಕ್ಕದ ಎಲ್ಲ ಏರಿಯಾ ಐತಿ. ಇಲ್ಲೇ ಒಂದು ಹತ್ತು ಕಿಲೋಮೀಟರ್ದಾಗ ನೀವು ನೋಡ್ರಿ, ನಮ್ಮದು ಅದು ಭೂಮಿಯನ್ನು ಅದು ಬೆಳೆಗರ್ಸಿಂದ ಚಲೋ ನೀರ್ ಇಡುವುದ ನೀರ್ ಹಿಡಿಲಾರ್ದ ಜಮೀನ್ ಐತಿ. ಇಲ್ಲಿ ಯಾಕೆ ಈ ರೇಟ ಅದು ಅಂತದು ವಿಡಿಯೋ ಕಾನ್ಫರೆನ್ಸ್ ನೀ ಕೇಳಿ, ನಿನ್ನಲ್ಲಿ ಮಾನವರ ಈ ರಾಜ್ಯನ ಆಳಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನುವಂತ ತಾಕತ್ತಿದ್ರ ನೀನು ಈ ರೇಟನ್ನು ಮಾಡಬಾರ್ದಾಗಿತ್ತು. ನಾವು ನಾವು ಹೇಳಾಕತ್ತೀವಿ, ನಮ್ಮ ರೈತರ ತಾಳ್ಮೆಯನ್ನ ನೀ ನೋಡಿದೆ ಅಂದ್ರ ನಾವು ನಿನ್ನೂ ಒಂದಿಟ್ಟು ನೋಡ್ಬೇಕಾಕೈತಿ. ಅದರ ಸಲುವಾಗಿ ನೀ ಸಕ್ರಿ ಲಾಬಿಗೆ ಮನದಿ, ಅದ್ರ ಸಲುವಾಗಿ ಇವ್ರಿಗೆ ನಮಗೆ ಈ ರೇಟನ್ನ ನಮ್ಗೆ ವಂಚನೆ ಮಾಡ್ಲಕ್ಕ ರೋಡ್ನ ನಿಂದ್ರಿಸ್ಲಾಕತ್ತೀರಿ. ನೀವು ತಿಳ್ಕೊಬೇಕು, ನಾವು ರೈತರಂದ್ರೆ ಸಾಮಾನ್ಯ ಅಲ್ಲ. ನಿಮ್ಮನ್ನ ಬಂದ್ ಮಾಡಿ ಈ ರೊಕ್ಕವನ್ನ ನಿಮ್ಮ ಆಧಾರದಿಂದ ನಾವು ತಕ್ಕೊಳಕ್ ಸಿದ್ಧ ಇದೀವಿ ಅಂತ ಹೇಳಿ ನಾವು ಈ ವೇದಿಕೆಯಿಂದ ಹೇಳ್ತೀವಿ ನಿಮಗೆ. ಯಾಕಂತಂದ್ರ ನಮ್ಮಲ್ಲಿ ನಮ್ಮ ಕಬ್ಬು ಬೆಳೆದು ಗುರ್ತೈತಿ, ಫ್ಯಾಕ್ಟ್ರಿ ಕಳ್ಸೋದು ಗುರ್ತೈತಿ. ನಾವು ಹ್ಯಾಂಗ್ ಮಾಡ್ಬೇಕು ಅಂದ್ರೆ ನೀವೇನು ಕೆಲವೊಂದು ಮಂದಿ ಗುಮಾನಿ ರಾಜಕಾರಣಿಗಳಿಲ್ಲ, ನಿಮ್ಮಿಂದ ನಮ್ಮ ಕರ್ನಾಟಕದ ಬೆಳಕಕ್ಕೆ ತಿಳ್ಕೊಳ್ಳ್ರಿ. ನೀವು ಸಾತ್ರನೂ ಕಬ್ಬು ಕಳಿಸ್ತೀವಿ, ನೀವು ಜೀವಂತಿದ್ರು ನಾವು ಬೆಳೆದಿವಿ ಕಬ್ಬು ಕಳ್ಸಿರ್ತೀವಿ. ರಗಡ ಬೇರೆ ಮಹಾರಾಷ್ಟ್ರದವು, ಇಲ್ಲೇ ಕರ್ನಾಟಕದಾಗ ಖಾಸಗಿ ನಮ್ಮನು ರೈತರು ಫ್ಯಾಕ್ಟ್ರಿ ಅದಾವು. ನೀವು ಇದೇ ರೀತಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆದ್ರೆ ಅಂದ್ರ ನಿಮ್ ಭಾಗದ ಕಬ್ಬೆಲ್ಲ ಇಲ್ಲೇ ನಂದಿಗೆ ಹೋಗಿ ನೀವು ಬಾಕಲ ಇಟ್ಕೊಂಡು ಕೊಂಡ್ರಕತ್ತಿ. ಎಚ್ಚರಿಕೆಯಿಂದ ಹೇಳ್ತಾರ, ನೀವು ಈ ನಮ್ಮನ್ನ ಯಾವುದು ಅದು ಇದು ಮಾತಾಡ್ಲಾರ್ದ ಸುಮ್ಮನೆ ಬಾಯಿ ಮುಚ್ಕೊಂಡ ಮೂವತ್ತೈದು ನೂರು ರೂಪಾಯಿ ಕೊಟ್ರ ಪಾಡ, ಮಾತಾಡಕ್ ಬಂದ್ರ ಪಾಡ, ಬರ್ಲಿಕ್ಕ ಮುಂದಿನ ದಿನಮಾನದಾಗ ನಿಮ್ಮ ವಿಚಾರ ನೀವೇ ಮಾಡ್ಕೊಳ್ಳಕತ್ತ ನಾನು ಯಾರು ಮುಗಿಸ್ತೇನೆ.
ಯಾರು ಬರ್ರಿ.
ಇಲ್ಲಿ ಮುಂದೆ ಬಾ, ಇಲ್ಲಿ ಮಾತಾಡೋದು ಎಲ್ಲಿ ಹಿಂದು ಇಲ್ಲಿ ಮುಂದೆ ನಾನು ಮಾತಾಡೋದು ಬಾ. ನೋಡಕ್ಕೆ.
.
ಎಲ್ಲ ಕಬ್ಬು ಬೆಳೆಗಾರ ಹೋರಾಟ ಮಿತ್ರರೇ, ಇವತ್ತಿನ ಈ ಜಾಥಾದಲ್ಲಿ ಭಾಗವಹಿಸಿ ಇಂಥ ಕೆಟ್ಟ ಬಿಸಿಲಿನೊಳಗೆ ಕೆಲವೊಂದಿಷ್ಟು ಜನ ಹಂಗ ಪಾಪ ಏನಾಕತಿ ಅಂತ ಹೇಳಿ ತಿಳ್ಕೊಂಡು ನೀವೆಲ್ಲ ಕೇಳಾಕತ್ತಿದ್ದೀರಿ. ಇಲ್ಲಿ ತನ ಎಲ್ಲಾ ಭಾಷಣ ಅದು ಇಲ್ಲಿ ಬರ್ಕೊ ಬರುವಂತ ಉದ್ದೇಶ ಏನಿತ್ತಪ್ಪ ಅಂತ ಹೇಳ್ತೇವೆ ಅಂದ್ರ, ತಾಲೂಕು ಆಡಳಿತ ಇವತ್ತು ಇದ್ರ ಮುಖಾಂತರ ಜಿಲ್ಲಾ ಆಡಳಿತಕ್ಕ ಒಂದು ಕಬ್ಬು ಬೆಳೆಗಾರ ಹೋರಾಟದ ಒಂದು ಬೇಡಿಕೆ ಏನೈತೆ ಅಂತ ಹೇಳಿದ್ರ, ನೀವು ಆಡಳಿತ ಯಂತ್ರ ಕಬ್ಬು ಬೆಳೆಗಾರರ ಭಾವನೆಗಳನ್ನ, ಅವರ ಬೇಡಿಕೆಗಳನ್ನ ನೀವೆಲ್ಲ ಪರಿಗಣಿಸಿಲ್ಲ, ಬಹಳ ನಿರ್ಲಕ್ಷ್ಯ ಮಾಡಿದ್ರಿ. ಅದಕ್ಕ ನಿಷ್ಕ್ರಿಯ ಆಗೈತಿ ಇವತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ. ಈಗ ಏನ್ ಕದ ಹಾಕಿ ನಾವು ತಾಲೂಕು ಆಡಳಿತ ಭವನ ಇದು ನಮ್ಮ ಭವನ. ನಮಗಿವತ್ತ ಏನು ಸರ್ಕಾರ ಕಾರ್ಖಾನೆಗಳು ಏನ್ ಮಾಡಿದವಲ್ಲ, ಅದು ಬಹಳಷ್ಟು ನಮಗ ಆಕ್ರೋಶ ಮೂಡಿಸುವಂತದ್ದನ್ನು ಮಾಡಿದವ. ಅದಕ್ಕ ತಾಲೂಕು ಆಡಳಿತ ತಾಲೂಕು ಆಡಳಿತ ಯಾರು ದಂಡಾಧಿಕಾರಿಗಳು ಬರ್ಬೇಕು. ಇದನ್ನ ನಮ್ಮ ತಾಲೂಕಿನ ಎಲ್ಲಾ ಕಬ್ಬು ಬೆಳೆಗಾರರು, ಎಲ್ಲಾ ರೈತರು ಇದನ್ನ ಶಾಶ್ವತವಾಗಿ ತಾಲೂಕು ಆಡಳಿತ ಏನಿದೆಲ್ಲ ಭವನನ್ನ ಬಂದ್ ಮಾಡ್ಕೊಂಡು ನೀವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಅಲ್ಲಿಂದ ಸರ್ಕಾರಕ್ಕೊಂದು ವರದಿ ಒಪ್ಪಿಸ್ಬೇಕು. ಎಲ್ಲಿದ್ದಾರೆ ದಂಡಾಧಿಕಾರಿಗಳು? ಶಾಶ್ವತ ಕೀಲಿ ಹಾಕ್ಬೇಕು. ನಮಗೆ ಕೀಲಿ ಹಾಕೋ.